ಈಕ ಯಾಕೆ ಒಂಟೆ ಹಂಗೆ ಗೋಣ್ ಮ್ಯಾಕ್ ಮಾಡ್ಕೊಂಡು ನೋಡ್ಕೆ ಅಂತ ನಿಂತ್ಬಿಟ್ರ ದಾರಿ ಕಡೆಗೆ? ಯಾರನ್ನ ಕಾಯಕತ್ತಾಳ? ಲಲ್ಲೇ, ಬಾಗಿಲ ಕಡೆ ನೋಡ್ಕೆ ಅಂತ ನಿಂತ್ಬಿಟ್ಟಿಯಲ್ಲ, ಯಾಕ? ನಿಮ್ಮ ತವ್ರ ಮನೆಯವ್ರ ಏನಾರ ಬರಾಕತ್ತಾರ ಏನ?
ಇಲ್ರಿ ಅತ್ತಿರ, ತವ್ರ ಮನೆ ಕಡೆದ್ದ ಯಾರು ಬರಾಕತ್ತಿಲ್ಲ, ನಾನಾ ತವ್ರ ಮನೆಗೆ ಹೊಂಟಾನೆ. ಅದಕ್ಕೆ ನಿಮ್ಮ ಮಗ ನೀ ರೆಡಿ ಇರು, ನಾ ಒಟ ಹೊಲ ಕಡೆ ಹೋಗಿ ಬರ್ತಾನೆ ಅಂತ ಹೋಗ್ಯಾರ. ಏಟಾತ್ ಹೋಗಿ ಇನ್ನಾದ್ರೂ ಬರಾಕ್ತಾ ಇರಲಿಲ್ಲ. ಅದಕ್ಕೆ ಅವ್ರದ ದಾರಿ ನೋಡ್ತೀವ ಅಂತ ನಿಂತಿದ್ದೆ.
ಯಾಕ ಈಗೇನೈತೆ ನಿಮ್ಮ ತವ್ರ ಮನ್ಯಾಗ? ಏನು ಪುರ್ಸತ್ತ ಇಲ್ಲ ನಾ ಹೋಗೋದು ಬರೋದು 15 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ. ಅದೇನು ತವ್ರ ಮನೆ ತವ್ರ ಮನೆ ಅಂತ ಕುಣಿತೀನ ನೋಡು. ಹೊಳ್ಳಿ ನಿನ್ನ ಮನೆಗೆ ಹಳೆಯ ಬರಂಗಾದ, ಇನ್ನು ಆದ್ರೆ ತವ್ರ ಮನೆಗೆ ಹೋಗೋದು ಬಿಡಂಗಲ್ಲ ನೀನು. ಅದೇನು ಇಟ್ಟು ಬಂದಿ ಏನ ತವ್ರ ಮನ್ಯಾಗ?
ಅತ್ತೀರ, ಮೊನ್ನೆ ಅಂದಿದ್ನಲ್ರಿ ನಮ್ಮ ತಮ್ಮನ ಹೆಂಡತಿ ಡೆಲಿವರಿ ಆಗೈತಿ, ಅದಕ್ಕೆ ಹೋಗಿ ನೋಡ್ಕೊಂಬರ್ಬೇಕು ಅಂತಂದು. ಮತ್ತು ಹೊಲ್ದಾಗ ಬದುಕಿದ್ ಒಂದು ನಾನು ಹೋಗಿದ್ದಿಲ್ಲ, ನನಗೂ ಗೊತ್ತಾಕತ್ರಿ ಕೆಲಸ ಬಗ್ಗಿಸಿ ಏನು ಬಿಟ್ಟು ಹೋಗೋದಿಲ್ಲ ನಾನು. ಇಲ್ಲಿದ್ ಯಾವ್ದು ಹರ್ಕತ್ ಮಾಡಿ ಏನು ಇಲ್ದಾಗನೂ ಹೋಗಿರ್ತಾನೆ. ಅಷ್ಟಕ್ಕೆ ನಿಮ್ಮ ಮಗನೂ ಹ್ಞೂ ಅಂದಾರ್ರಿ.
ಆತಲ್ ತಗ, ಗಂಡನ ಹ್ಞೂ ಅಂದಮೇಲೆ ಮತ್ತೆ ಅತ್ತಿ ಕೇಳೋಂಥದ್ದು ಏನೈತಿ? ಯಾವಾಗಾರ ಹೇಳೋದು, ಯಾವಾಗಾರ ಹೊಂಟ್ ನಿಲ್ಲೋದು. ಮತ್ತು ನಾ ಕೇಳತ್ಗೆ ನಾ ಅವತ್ತು ಹೇಳಿದ್ದೆ ಇವತ್ತು ಹೇಳಿದ್ದೆ ಅನ್ನೋದು. ನಿಮ್ಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡ್ರಿ. ನಾಳೆ ಬೆಳಕು ಹರಿದ್ರೆ ಕಾಯಿ ಹರಿಬೇಕು, ಐತಾರು ದಿನ ಪ್ಯಾಟೆಗೆ ಹೊಡಿಬೇಕು ಅವನ್ನ ಗಾಡಿಗೆ.
ಹ್ಞೂ ರೀ ಅತ್ತೀರ, ಇವರು ಅದನ್ನ ಅಂದಾರ. ಇವತ್ತ ಹೋಗಿ ಇವತ್ತ ಹೊಳ್ಳಿ ಬಂದ್ಬಿಡ್ತಾನೆ, ವಸ್ತಿ ಏನು ಇರಂಗಿಲ್ಲ ತಗೊಳ್ರಿ.
ಮನ್ಯಾಗಿರೋರಿಗೆ ಅಡಿಗೆ ಪಡಿಗೆ ಮಾಡಿಟ್ಟಿ ಏನು? ಬೆಳಕು ಹರಿತಿಗೆ ತಯಾರಾಗಿ ಹಿಂಗೆ ನಿಂತ್ಬಿಟ್ಟಿಯೇ?
ಇಲ್ರಿ ಅತ್ತೀರ, ರೊಟ್ಟಿ ಬಡ್ದು ಹಾಕೇನೆ ನಿನ್ನೆನ, ಒಂದಿಷ್ಟು ಸಾರು ಮಾಡೇನೆ, ಒಂದಿಷ್ಟು ಕಾಳು ಒಗ್ಗರಣೆ ಹಾಕೇನೆ, ಒಂದೀಟ್ ಅನ್ನ ಒಂದು ಮಾಡ್ಕೋಬೇಕು ನೋಡ್ರಿ ಮಧ್ಯಾಹ್ನಕ್ಕೆ. ಈಗ ಮಾಡಿಟ್ರೆ ನೀವು ಉಣ್ಣಂಗಿಲ್ಲ, ಆರಿರ್ತೈತಿ ಅಂತಂದು ಮತ್ತೆ ಬೈದಾಡ್ತೀರಿ, ಅದಕ್ಕೆ ಅನ್ನ ಇಟ್ಟಿಲ್ಲ. ಅಕ್ಕಿ ಮರದಾಗ ಹಾಕಿಟ್ಟಾನೆ, ಅವ್ರು ತೊಳೆದು ಅನ್ನ ಇಟ್ಕೋಬೇಕು ನೋಡ್ರಿ ಅಷ್ಟ.
ಹ್ಞೂ ಸರಿ ತಗ, ಹೋಗಿ ಬಾ ಹಂಗಾರ.
ಅಯ್ಯ ಲಲಿತಕ್ಕ, ಇನ್ನೂ ಹೋಗಿಲ್ಲ ಊರಿಗೆ? ಗಡ ಹೋಗಿ ಗಡ ಬರ್ತಾನೆ ಅಂದಿದ್ದಿ ನಿನ್ನೆ, ನೋಡಿದ್ರೆ ಇನ್ನು ಮನ್ಯಾಗ ಇದೀಯವ. ಹ್ಞೂನ, ಮುಂಜಾನೆ ಎದ್ದೆಲ್ಲ ಅಣಿ ಮಾಡ್ಕೊಂಡು ನಾನು ಇಟ್ಕೊಂಡಾನಿ, ನಿಮ್ಮಣ್ಣ ಹೊಲ ಕಡೆಗೆ ಹೋಗಿ ಬರ್ತಾನೆ ತಡಿ ಅಂತ ಹೋಗ್ಯಾರ, ಇನ್ನೂ ಆದ್ರೂ ಬಂದಿಲ್ಲ ನೋಡು. ಬರ್ರೇ ಶರಕ, ಸುಮ್ಮಿ ಕುತ್ಗಾರಲ್ಲೇ, ಯಾಕ ಒಳ್ಳೆ ಬಂದ್ಬಿಟ್ಟಿಲ್ಲ ಮುಂಜಾನೆ ಮುಂಜಾನೆನ? ಯಾಕಲ್ ಬಿಡಲ್ಲ ಲಲಿತಕ್ಕ, ನೀವು ಊರಿಗೆ ಹೋಗಿರ್ತಿಯಲ್ಲ, ಮತ್ತೆ ಕಮಲಮ್ಮಗ ನಾಲ್ಕು ರೊಟ್ಟಿ ಬಿಸಿ ಮಾಡ್ಕೊಂಬಂದು ಕೊಡ್ತಾನೆ, ನೀ ಏನು ಊಟದ ವಿಚಾರ ಮಾಡಕ್ ಹೋಗ್ಬೇಡವ ಹಾಕಿದ ಅಂತ ಹೇಳೋಣ ಅಂತ ಬಂದೆ. ನಿನ್ನೆ ಹೋಗಬೇಕಾರ ಅನ್ಬೇಕಂದೆ ನೆನಪ ಹಾರ್ಬಿಡ್ತು ನನಗೆ, ಹಂಗಾಗಿ ಮತ್ತೆ ಮುಂಜಾನೆ ಎಳತಿಗೆ ಬಂದ್ ನೋಡು. ಹೌದನ, ಚಲೋ ಆತ್ ಬಿಡ. ಅದ ಅನ್ನಕತ್ತಿದ್ ನಾನು, ನಿನ್ ರೊಟ್ಟಿ ಬಡ್ದು ಹಾಕೇನಿ, ಎಟ್ಟಾಕ ರೊಟ್ಟಿ ತಿನ್ನಕಾಕತೆ ಇಲ್ಲ ಅತ್ತೆರ್ಗೆ ಅಂತ ಅನ್ಕೊಳಕತ್ತಿದ್ದೆ. ಮತ್ತೆ ಏನ್ ಮಾಡ್ಬೇಕು, ನಿರ್ವ ಇಲ್ಲದ ಹೊತ್ತಂದು ಸುಮ್ಮನೆ ಹೊಂಟಿದ್ದೆ ಬಿಟ್ಗಟ್ಟೆಲ್ಲ. ಏ ಸುಮ್ಮನೆ ರೇವ, ನಿಮ್ ರೊಟ್ಟಿದ ಕತೆ ಆಮೇಲೆ ಮಾತಾಡುವಂತ್ರಂತ ನಾ ಹೇಳೋದ್ ಕೇಳ್ರಿ ಇಲ್ಲಿ. ಲಲಿತಕ್ಕ, ನಾನು ನಿನ್ನಂತೆಲ್ಲ ಒಂದು ಭಾಳ ಮುಖ್ಯವಾದ ವಿಚಾರ ಮಾತಾಡ್ಬೇಕತ್ತ. ಸರಿ ತಗೊಳವ, ನೀವು ಮಾತಾಡ್ಕೇರಿ, ನಾ ಹೊಕ್ಕನ್ ಮನೆಗೆ. ಅಯ್ಯ ಶಾರು, ನಿಂದಿರವ್ವ, ಯಾಕೆ ಹಂಗೆ ಮಾಡ್ತಿದಿ? ಲಲಿತಕ್ಕಗ ಸಂಬಂಧಪಟ್ಟದ್ದು ಅಂತಂದು ಆಕೆ ಹೆಸರು ಒತ್ತಿ ಹೇಳಿದೆ, ನೀ ಅದಿಟ್ಕ ಸಿಟ್ಟು ಮಾಡ್ಕೊಂತಿಯಲ್ಲ. ಇಲ್ಲ ಹೋಗಲೇ, ನಾ ಯಾಕೆ ಸಿಟ್ಟು ಮಾಡ್ಕೊಲಿ ಇಟ್ಟಿಟ್ಕಲ್ಲ? ಏನಿಲ್ಲವ, ಏನೋ ಮಾತಾಡೋದೈತೆ ಅಂದ್ರಲ್ಲ, ಮಾತಾಡ್ಕೇರ್ರಿ, ನನಗೂ ಹೊತ್ತಾಕತ್ ಮನೆಗೆ ಹೋಗಕ್ಕಂತ ಅಂದೆ. ಹ್ಞೂ ಸರಿ ತಗ ಹೇಳು. ಲಲಿತಕ್ಕ, ಅದೇನಂದ್ರ ನಮ್ಮ ಭಾಗ್ಯನ ಗಂಡ ಅದ ರಾಜಪ್ಪ, ಅವ ಮೀನಾಕ್ಷಿ ಅವರ ಮಾವನ್ ತಲ್ಲಿ ಹೋಗಿ ಏನೇನು ಹೇಳ್ಯಾನ ಏನೇನು ಬಿಟ್ಟಾನ ಇವ, ಕೆಲಸ ತಗೊಂಡ್ಬಿಟ್ಟ ನೋಡು ಅವ್ರ ಕಡೆಗೆ, ಆಫೀಸ್ನಾಗ ಏನೋ ಕೆಲಸ ಕೊಟ್ಟಾರಂತ ಅವನಿಗೆ. ಹೌದಾ, ಚಲೋ ಆತ್ ಬಿಡ್ಲೆ, ಉಂಡ್ ಹಂಗ ಅಡ್ಡಾಡ್ತದ್ದ ಯಪ್ಪ, ಈಗ ಕೆಲಸ ಇಲ್ಲ ಬಗಸಿಲ್ಲ ಅನ್ಕಂತ ಅಂತ ದುಡಿಮಿಗಿರ ಹತ್ತಿಗೆದ್ನಲ್ಲ ಬಿಡು, ಚಲೋ ಆತ್. ಎಲ್ಲಾದ್ರೇನ ದುಡಿಬೇಕು ಒಟ್ಟು ಮನುಷ್ಯ. ಇವ ನಾ ಪೂರ್ತಿ ಹೇಳ್ತಂಕರ ಕೇಳಲ್ಲ ಅಲ್ತಕ, ಕೆಲಸ ಮಾಡಿದ್ರೆ ಏನು ತೊಂದ್ರೆ ಇಲ್ಲ. ಆ ಯಪ್ಪ ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಕಿತಾಪತಿನ ಮಾಡ್ತಾನ, ಅದಕ್ಕೆ ಒಂಚೂರು ಹುಷಾರಾಗಿರು ಅಂತಂದು ಹೇಳು ಅಂತ ಹೇಳೇನ್ ನನ್ನ ಮಗಳಿಗೆ. ಆಕೆ ನಾ ಹೆಂಗೆ ಹೇಳಬೆ ಅತ್ತಿಗೆ ಮಾವರಿಗೆ ಅಂತ ಅನ್ನಕತ್ತಾಳ. ಅದಕ್ಕೆ ನಿನಗಾದ್ರ ಹೇಳಕ್ ಅನುಕೂಲ ಆಕತಿ ಅಂತ ನಿನ್ನಿದ್ರಿ ಬಂದು ನೋಡುವ. ಅದು ಅಲ್ದ ಅವ್ರೇನ ಎಂತದ ಗೇಟ್ ಹೌಸ ಎಂತದ ಅಂದ್ಲವ ಆಕಿ, ಅದನ್ನ ಮನೆ ಕೊಟ್ಟಾರಂತ ಇರಾಕ. ಈಗ ಇವರೆಲ್ಲರೂ ಹೋಗಿ ಅಲ್ಲಿ ವಸ್ತು ಹೊಡ್ಯಾರ. ಯಾಕ ನನಗೆ ಇದನ್ನೆಲ್ಲ ನಿನ್ ಮುಂದೆ ಹೇಳ್ಬೇಕು ಅನಿಸ್ತು, ಹೇಳೇನಿ. ಹೆಂಗೆ ಮಾಡ್ತೀನಿ ನೋಡವ ನೀನೇ ಬಿಟ್ಟದ್ದು. ಇರ್ಲಿ ಬಿಡ್ಲೆ, ಹೇಳಿದ್ರೆ ಏನು ತಪ್ಪಾತು. ಈಗ ಅವಸರ ಐತೆ ನನಗೆ, ಒಟ್ಟು ಊರು ಹೊಂಟಾನೆ, ಬಂದ್ಮೇಲೆ ವಿಚಾರ ಮಾಡ್ತಾನೆ ತಗ ನಾನು ಇದ್ರ ಬಗ್ಗೆ. ಹೌದಾ, ಸರಿ ತಗಲ್ಲ ತಕ, ಹೋಗ್ಬರ್ರಿ ಹಂಗಾರ.
ಬುಳ್ಳೊಳ್ಳಿ ಮುಗಿತಿಲ್ ನಿಂದು, ಗಡ ಗಡ ಮುಗಿಸವು. ಏನು ಮಾತು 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 ಮಾಡ್ತೀಯಲ್ಲ. ನಾ ಗಾಡಿ ತೊಳ್ಕೊಂಬಂದು ನಿಲ್ಲಿಸಿನಿ, ಬಾ ಬಡ ಬಡ ಹೋಗಿ ಬಂದ್ಬಿಡೋಣಂತ.
ನೀವ ಹೊತ್ತಾಗಿ ಬಂದಿರಿ ಮತ್ತೆ ಮನೆ ಜೋರು ಮಾಡ್ತೀರೇನ? ತಡ್ರಿ, ಬ್ಯಾಗ್ ಪಾಗ ತರ್ಲೇನ್ ಹಿಂಗ ಬರ್ಲಿ?
ಹಾಂ, ಇವತ್ತ ಬಾ ಬ್ಯಾಗ್ ತಗಂದು.
ಹಾ ನಡ್ರಿ ಹೋಗೋಣ. ಹೋಗಿ ಬರ್ತಾನ್ರಿ ಅತ್ತೆರ.
ಹ್ಞೂನವ, ಕಣ್ಣ ಬೆಳಕಿರೋದ್ರಾಗ ಬಂದ್ಬಿಡ್ರಿ, ಹೊತ್ತು ಮಾಡ್ಕೋಬೇಡ್ರಿ. ಬರ್ರಿವ ಬರ್ರಿ, ಆರಾಮದಿರ? ಈಗ ಬಂದ್ರೇನ? ಆರಾಮದಿರಿ ತಮ್ಮರ ನೀವು?
ಹ್ಞೂ ರೀ ಅಕ್ಕರ, ನಾವು ಆರಾಮದ ನೋಡ್ರಿ, ನೀವೆಲ್ಲ ಆರಾಮದಿರಲ್ರಿ?
ಹ್ಞೂನ್ಪ, ನಾವು ಆರಾಮದ ನೋಡು. ಬರ್ರಿ ಕುತ್ಕ ಬರ್ರಿ.
ಅಪ್ಪ ಕಾಣವಲ್ದಲ್ಲ ಬೇ, ಎಲ್ಲಿ ಹೋಗೈತಿ?
ನಿಮ್ಮಪ್ಪ ಅದ ಹನುಮಪ್ಪನ ಗುಡಿ ಕಟ್ಟೈತಲ್ಲ, ಅಲ್ಲೇ ಇರ್ತಾನ, ಮತ್ತೆಲ್ಲಿ ಹೋಗ್ತಾನ? ನಡಿಯವ ಒಳ ನಡಿ, ಕುತ್ಕ ನಡಿ. ಯಾರಿಗಾರ ಹೇಳಿ ಕಳಿಸ್ತೇನೆ ಹುಡುಗರಿದ್ರಿಗೆ, ಕರ್ಕೊಂಬರ್ತಾರೆ ನಿಮ್ಮಪ್ಪನ.
ಇರ್ಲಿ ಬಿಡಿಯವ, ಅಪ್ಪ ಏಟತ್ತಿಗೆರ ಬರುವಲ್ದಕ್ಕ ಏನು ಅವಸರ ಇಲ್ಲ. ಒಟ್ಟು ಹುಡುಗಿ ನೋಡಿ ಮಾತಾಡಿಸಿ ಹೋಗ್ಬಿಡ್ತಾವ ನಾವು, ಟೈಮ್ ಇಲ್ಲಿ ಭಾಳ ನಮಗೆ ಇವತ್ತು ಅದಕ್ಕೆ.
ಅಯ್ಯ ಹಂಗಂದ್ರೆ ಹೆಂಗ ಹುಡುಗಿ, ಈಗಿನ ಬಂದಿದೆ ಹಾಲು ಹೊಕ್ಕವೆ ಅಂತೀಯಲ್ಲ. ಇವು ಬೇಡವಾ, ಇವತ್ತೊಂದಿನ ಇರು, ಭಾಳ ದಿನಕ್ಕೆ ಬಂದಾರ ತಮ್ಮರನ, ಇಬ್ರು ಇದ್ದು ಇವತ್ತು ನಾಳೆ ಹೋಗುವಂತ್ರಂತ.
ಇಲ್ಲ ಬೇ, ಹೊಲ್ದಾಗ ಭಾಳ ಕೆಲಸ ಅದಾವು. ಮೊನ್ನೆ ಅಂದದ್ದಿಲ್ಲ ಗದ್ದೆ ಮುಳುಗ ಗಿಡ ಹಚ್ಚೇವ ನಾವು, ಮತ್ತು ಅವನ್ನ ಹರಿಬೇಕು, ಮತ್ತು ಐತಾರ ಪ್ಯಾಟೆ ಹೊಡ್ಯಾಕರ ಅನುಕೂಲ ಆಕತಿ ಅಂತಂದು. ಅದಕ್ಕೆ ಈಗ ಉಳ್ಕಂದೆ ಅಂದ್ರೆ ಅವೆಲ್ಲ ಮತ್ತೆ ಬಲತ್ತು ಅಂದ್ರೆ ಜನ ಕಾಯ ತಗೊಳಂಗಿಲ್ಲ. ಅದಕ್ಕೆ ಈಗ ಚಲೋ ಅದಾವ, ಎಳೆ ಅದಾವ, ಹರಿದು ಬಿಟ್ರೆ ಹೋಗತಿ.
ಏನವ ಯಾವಾಗ ನೋಡಿದ್ರೆ ಅವಸರ ಬೆನ್ನಿ ಕಟ್ಟಿಗೆಂದ ಬಂದ್ಬಿಡ್ತಿದಿ. ಇರ್ಲಿ ನಡಿ, ಏನು ಮಾಡೋಕ್ಕಾಕೈತಿ ಮತ್ತೆ.
ಯವ್ವ ನಮ್ದಿರ್ಲಿ ಬಿಡಬಿ, ಹಂಗ ಹಾಳು ಪುರಾಣ ಇದ್ದದ್ದು. ಹೆಂಗೈತಿ ಹುಡುಗಿ, ಹಾಲು ಪಾಲು ಬೇಸಿ ಕುಡ್ಸಾಕತ್ತಾಳ ಇಲ್ಲ ಆಕೆ ಸುಷ್ಮಾ?
ಹ್ಞೂ ಅಡ್ಡಿ ಇಲ್ಲ, ಮೊದ್ಲಿನಂಗೇನಿಲ್ಲ, ಒಟ್ಟು ಬೇದ್ನೆ ಪಾಡಾಗ ಅವಾಗಿದ್ದ ಒಟ್ಟು ಹಂಗೆ ಸುಮ್ಮ ಸುಧಾರ್ಸ್ಕೊಂಡಾಳ.
ಹೌದೇನ, ಚಲೋ ಆತ್ ಬಿಡ್ಬೆ. ಮತ್ತೆ ದೊಡ್ಡ ಹುಡುಗಿ
ಅದನ್ನ ಅವ್ರ ಅಮ್ಮ ಕರ್ಕೊಂಡು ಹೋಗ್ಯಾಳ. ಬೇಡವ ಅಲ್ಲಿ ಹೋಗಿ ಏನು ಮಾಡ್ತಿದ್ದೆ, ಆ ಹುಡುಗಿನ ನೋಡ್ಕೊಳಕ್ಕೆ ಗಾವಕತ್ತೇನಿಲ್ಲ ನಿನಗೆ, ಇಲ್ಲೇ ಇರು, ಅಲ್ಲಿ ಹೈನ ಪೈನ ಏನಿಲ್ಲ ನಿಮ್ದು ಅಂತ ಹೇಳಿದೆ. ಏ ಇಲ್ರಿ ನನ್ನ ಮೊಮ್ಮಗಳನ್ನ ಜಪಾನ್ ಮಾಡ್ತಾನೆ ಅಂತ ಹೇಳಿ ಕರ್ಕೊಂಡು ಹೋಗ್ಯಾಳ. ಹೋದ್ರು ಹೋಗೋವಲ್ಲ ಕೂಡ ಒಂದು 15 ದಿನ ನಾನು ಸುಮ್ಮನಾಗೇನೆ.
ಎಲ್ರಿಗೂ ನಮಸ್ಕಾರ ರೀ. ನಾನು ಆರಾಮದೇನ್ರಿ, ನೀವು ಆರಾಮದಿರಿ ಅಂತ ಭಾವಿಸ್ತೇನೆ ರೀ. ನನಗೂ 8 ದಿವಸದಿಂದನೂ ವಿಡಿಯೋ ಮಾಡೋಕೆ ಆಗಿರ್ಲಿಲ್ಲ ರೀ, ಯಾಕಂದ್ರೆ ನಮ್ಮದು ಕಾರ್ಟೂನ್ ಚಾನಲ್ ವರ್ಕನ ಆಗಕತ್ತಿರ್ಲಿಲ್ಲ. ಹಂಗಂತೇಳಿ ಹಳೆವು 2 ವಿಡಿಯೋ ಇದ್ವು, ಅವನ್ನ ಅಪ್ಲೋಡ್ ಮಾಡೇನಿ ರೀ. ಅದಕ್ಕೆ ನೀವೆಲ್ಲರೂ ಸಹಕಾರ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ರೀ. ಹಳೆ ಸ್ಟೋರಿ ಹೆಂಗಿತ್ತು ಅದನ್ನು ಹಂಗೆ ಕಂಟಿನ್ಯೂ ಮಾಡ್ತೇನೆ ರೀ, ಅದ್ರಾಗೇನು ತೊಂದರೆ ಇಲ್ಲ. ಆದರೆ ಈ 2 ಸ್ಟೋರಿ ಏನು ಹಾಕಿನಲ್ಲ, ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ರೀ. ಅದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ ಅಂತ ಮತ್ತೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಅದನ್ನ ಹೇಳೋಣ ಅಂತೇಳಿ ಬಂದನ್ರಿ.
ಇಷ್ಟು ದಿನ ನಮ್ಮ ವಿಡಿಯೋಕ್ಕೆ ಹೆಂಗೆ ಸಪೋರ್ಟ್ ಮಾಡಿರಲ್ಲ, ಹಂಗೆ ಇನ್ನು ಮುಂದಕ್ಕೂ ಸಪೋರ್ಟ್ ಮಾಡಿರಿ ಪ್ಲೀಸ್. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳ್ರಿ. ಆರಾಮದೇನವಾ ಸುಷ್ಮಾ? ಏನಂತಾಳೆ ನಿನ್ನ ಮಗಳು? ಆರಾಮದಾಳಿಲ್ಲ ಆಕಿನ?
ಓ ಚಿಕ್ಕಮ್ಮರ, ಬರ್ರಿ ಬರ್ರಿ.
ಯಾಕವ ಏನಾತು? ಯಾಕೆ ಅಳಕತ್ತೀವಿ ಸುಖ ಸುಮ್ಮನೆ? ಹಾ, ನೀನ ಉತ್ಸವನಂತಕ್ಕೆ ಹಂಗಳಬಾರ್ದು. ಏನು ಕಮ್ಮಿ ಮಾಡ್ಯಾನ ದೇವ್ರು ನಿಮಗೆ? ಹಾ, ಅವರಪ್ಪ ಬಂಗಾರದಂಗ ನೌಕರಿ ಮಾಡ್ತಾನ, ಏನು ಬೇಕ ಬ್ಯಾಡ ಎಲ್ಲ ತಂದು ಹಾಕ್ತಾನವ. ಏನು ಹೆಣ್ಣು ಹುಡುಗಾಗೈತೆ ಅಂದ್ರೆ ನಳ್ಬೇಕನ್ನೋದು ಇರ್ಲಾರ ಐತೇನ? ಏನು ಏನು ಸೀಮೆಗಿಲ್ಲದು ಆಗ್ಯಾವ ನೀ ಎರಡು ಹೆಣ್ಣು ಹುಡ್ರನ್ ವಜ್ಜೆ ನಿಮಗೆ?
ಯಾಕಿಲ್ರಿ ಚಿಕ್ಕಮ್ಮರ, ಸುಮ್ಮನೆ ಹಂಗೆ ಏನೋ ನೆನೆಸ್ಕೊಂಡೆ ಹಂಗೆ ಗಳು ಬಂತು.
ಆತು, ಸಮಾಧಾನ ಮಾಡಿಕೆ. ಏನಾತು? ಎಲ್ಲವೂ ಮಕ್ಕಳ, ಹೆಣ್ಣಾದ್ರೇನು ಗಂಡಾದ್ರೇನು? ಏನು ಗಂಡು ಹುಡುಗ ಆಗತ್ತಿಗೆ ನಾನು ಹುಟ್ಟು ಹುಟ್ಟದಾಗ ನಾವು ಹೋಗ್ಬಿಡ್ತಾನೆ ದುಡ್ಯಾಕ. ಅವನ್ನಾದ್ರೂ ಜೋಪಾನ ಮಾಡ್ಬೇಕು, ಸಾಕ್ಬೇಕು, ಸಲುಬೇಕು, ಹೌದಲ್ಲ? ಹಂಗ ಹೆಣ್ಣುಡ್ರನ್ನ ಈಗೇನ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಾಗ ಮುಂದೆ ಅದಾರ. ನೀವು ಓದೋದ್ರಾಗಾರ ತಗ, ಅವು ಮತ್ತು ನೌಕರಿ ಮಾಡೋದ್ರಾಗಾರ ತಗ, ಮನ್ತೇನು ಕೆಲಸ ಮಾಡೋದ್ರಾಗಾರ ತಗ, ಎಲ್ಲದ್ರ ಹೆಣ್ಮಕ್ಳು ಮುಂದದಾರ. ನೀವು ಒಟ್ಟೆ ಬೇಜಾರು ಮಾಡ್ಕೊಬೇಡವ ಹೆಣ್ಣುಡುಗಿ ಅಂತೇಳಿ. ಆಗ ನೀ ಹಿಂಗೆ ಮಾಡ್ಕೊಂಡೆ ಅಂತ ಕೇಳಿ ನನಗೆ ಭಾಳ ಬೇಜಾರಾತು. ಅದಕ್ಕೆ ಅವುಗಂದೆ, ನೋಡವ ನೀನು ಒಂಚೂರು ಜಾಕಿ ಮಾಡಕ್ಕೆನ ಅಂತೇಳಿ.
ಇಲ್ರಿ ಚಿಕ್ಕಮ್ಮರ, ಇನ್ಮೇಲೆ ಒಟ್ಟ ಅಳಂಗಿಲ್ಲ. ನೀವು ಮನೆ ಮಂದಿ ಎಲ್ಲಾರು ನನ್ನ ಎರಡು ಹೆಣ್ಮಕ್ಳ ಮೇಲೆ ಎಷ್ಟು ಪ್ರೀತಿ ತೋರಿಸ್ತೀರಿ. ಒಂದಿನಾನರ ಅನ್ಲಿಲ್ಲ, ಎರಡು ಹೆಣ್ಣು ಆಡಿದೆವ ನೀನು, ಒಟ್ಟ ಗಂಡ ಆಡಲಿಲ್ಲ ನೋಡು ಅಂತ ಒಬ್ಬರು ಬಾಯಾಗೂ ಬಂದಿಲ್ರಿ. ಅದನ್ನೆಲ್ಲ ನೆನೆಸ್ಕೊಂಡು ನಾನು ಈ ಹುಡುಗಿನ ಅಲ್ಗಳದ್ ನೋಡಿದ್ರೆ ಬೇಜಾರಾಕತ್ರಿ ನನಗೆ.
ಅಲ್ಲ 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 ಅಲ್ಲ, ಓನ ಬಂಗಾರ, ಬಾಯ್ ತೆಗಿತಿ ಏನ? ಏನು ಮಮ್ಮುಂತೀಯ? ಹಾ ನೋಡ ಸುಷ್ಮಾ, ನಿನ್ನ ಮಗಳು ಈಗ ಬಾಯ್ ತೆಗಿತಾಳ, ಅನ್ನ ಉಣಿಸ್ಬಿಡು ಸುಮ್ಮನತ್ತಾಗ.
ಹೆಂಗಾರ ಮಾಡ್ರಿ ಚಿಕ್ಕಮ್ಮರ, ನಿಮ್ಮ ಕೈಗ ಕೊಟ್ಬಿಟ್ಟೆ ನೋಡು, ನೀವು ಉಂಟು ನಿಮ್ಮ ಸೊಸೆ ಉಂಟು.
ಓನ ಬಂಗಾರ, ಏನಂತತ್ ನಿಮ್ಮವ್ವ? ಬೇಡ ನಿಮ್ಮ ಅವ್ಗ ನೀನು ನಡಿ ಹಂಗಾರ ನಮ್ಮೂರ್ಗೆ ಹೋಗ್ಬಿಡಣ, ಬರ್ತೀಯಾ? ಅವ್ವ ನೋಡಾಕಿನ ಬರ್ತಾಳಂತ ನನ್ನ ಜೊತೆಗೆ. ತಗೊಳವ ಸುಷ್ಮಾ ನಿನ್ನ ಮಗಳನ್ನ, ದೊಡ್ಡಕ್ಕೆಗ ಮಟ್ಟ ಜಪಾನ್ ಮಾಡ್ರಿ ಚಂದಾಗಿ. ಆಮೇಲೆ ಏನೇನೈತಿ ಕೊಡೋದು ಕೊಟ್ಟು ನಮ್ಮನೆ ಕಳಿಸಂತ್ರಂತೆ.
ಚಿಕ್ಕಮ್ಮರ ಬಂದಾಗಿದ್ದ ಬರೀ ನಮ್ದ ಆತ್ರಿ ಮಾತಾಡೋದು. ಊರಾಗ ಅಮ್ಮರು ಸಂಜು ಸಮ್ಯ ಎಲ್ಲ ಆರಾಮದಾರಲ್ರಿ?
ಹ್ಞೂನವ, ಎಲ್ಲರೂ ಆರಾಮದ ನೋಡು. ಅವರು ಆರಾಮದ ಹುಡುಗರು. ಸಾಲ ಒಂದು ಚಲೋ ಆಗೈತಲ್ಲ ಈಗ, ಹಂಗಾಗಿ ಸಾಲಿಗೆ ಹೋಗಿದ್ವಾ ಅವು. ನಾವು ಹೊಳ್ಳಿ ಹೋದ್ರಾತ ಈಗ ಅಂಥೇಳಿ ಬಂದೇವಿ. ಒಂದು 2 ತಾಸು ಇದ್ದು ಮಾತಾಡ್ಸ್ಕೊಂಡು. ನಾನು ಗಡಾನ ಬರ್ಬೇಕನ್ಯವ ನಿಂದ ಹೆರಿಗೆ ಆಗತ್ತಿಗೆ ನಾನು ನೋಡಾಕ ಅಂತಂದು. ಹೊಲ್ದಾಗ ಬದುಕು ಭಾಳ ಅದವು, ಮತ್ತು ನಾನು ಇತ್ಲ ಬಂದ್ರೆ ನಿಮ್ಮ ಕಾಕಾರ ಒಬ್ಬರ ಆಗ್ಬಿಡ್ತಾರ. ಹಂಗಂದು ಕೆಲಸ ಎಲ್ಲ ಮುಗಿಸ್ ಬರೋ ಅಷ್ಟೊತ್ತಿಗೆ ನಾ ಇಷ್ಟು ದಿನ ಆಗ್ಬಿಡುತ್ತೆ ನೋಡವ. ಏನು ಅನ್ಕೋಬೇಡ ನೀನು.
ಇರ್ಲಿ ಬಿಡ್ರಿ ಚಿಕ್ಕಮ್ಮರ, ಈಗ ಬಂದಿರಲ್ಲ ಆಗಿ ಗೊತ್ತು, ಏನು ಅವಾಗ ಬರ್ಬೇಕು ಅನ್ನೋದು ಎಣ್ಣೆ ಮೈತ್ರಿ.
ಸರಿ ತಗೊಳವ ಮಕ್ಕ, ಭಾಳ ಹೊತ್ತು ಕುಂದ್ರಬಾರ್ದು, ಇನ್ನ ಹಸೆ ಬಾಣ್ತಿ. ತೆಲಿಗೆ ಪಲಿಗೆ ಕಟ್ಟಿಗೆ ಯಾ ನಮ್ನೆ ಈಗ ಗಾಳಿ ಬಿಟ್ಟೈತ್ ನೋಡು, ಮಳೆ ಗಾಳಿ ಚಲೋ ಐತಿ. ಮತ್ತು ನಿನ್ನೆ ನೆಗಡಿ ಆತಂದ್ರೆ ಕೂಸಿಗೆ ನೆಗಡಿ ಆಕತಿ. ಈ ನಮ್ನೆ ಅಡ್ಡಾಡಿದ್ರೆ ಹೆಂಗ ತಿಂಗಳು ತುಂಬಾದ್ರಾಗನ.
ಕಟ್ಕೊಂಡ ಇರ್ತಾನೆ ರೀ, ಹಂಗೇನು ಬಿಚ್ಚಿರಲ್ಲ, ಯಾವಾಗಾರ ಹಿಂಗೆ ಶೆಕೆ ಆತಂದಾಗ ತೆಗೆದಿರ್ತಾನೆ.
ಹಾಂ ಸರಿ ತಗೊಳವ ಮಕ್ಕ, ಹಂಗಾರೆ ನೀನು ಬರ್ತೇವೆ ನಾವು.
ಸರಿ ತಗರ್ ಚಿಕ್ಕಮ್ಮರ, ಹೋಗಿ ಬರ್ರಿ. ಅವನಂತ ಅತ್ತೆ ನಿಮ್ಗೆ ಸುಂದ್ರಿ ಅಂತನ ಜಾಣಿ ಬಂಗಾರ ನಮ್ಮವ್ವ. ಹ್ಞೂ ಹ್ಞೂ.
ಯಾಕಲೇ ಗುಂಡಿ ಮಕ ಯಾಕೆ ಈ ನಮ್ನಿ ಗಂಟೆ ನಿಂತ್ಕೊಂಡಿದಿ? ಏನಾತ?
ಈಗಾರ ಕೇಳಿದಲ್ ಬಿಡು ಏನಾತ ಅಂತೇಳಿ. ಏನಾಗಾಕ ಏನೈತಿ? ಹೌದು, ಮನೆಗೇನು ಕಾಗದ ಪತ್ರ ಏನ ಕಾಣುವಲ್ವಲ್ಲ, ಎಲ್ಲದವು? ಅಷ್ಟಕ್ಕೂ ನಾ ಆಕಿಗೇನು ಕೊಡಂಗಿಲ್ಲ ನಾನು ಅಂತ ಹೇಳಿದ್ದೆ ನಿನ್ ಮಗಳಿಗೆ.
ನನ್ನ ಮಗಳು ಸಾಲಿ ಸರ್ಟಿಫಿಕೇಟ್ ಎಲ್ಲ ಕದ್ಕೊಂಡು ಹೋಗಿ ಮಗಳಿಗೆ ಕೊಟ್ಟನಿ. ಈಕಿಗೆ ಈಗ ಗೊತ್ತಾಗೈತೆ ಕಾಣಿಸ್ತತಿ. ಹ್ಞೂ ಹ್ಞೂ ಓದಾಕ್ ಬರಂಗಿಲ್ಲ, ಬರೆಯಕ್ಕೆ ಬರಂಗಿಲ್ಲ, ಇಷ್ಟು ಹರ್ಯಾಡ್ತಾಳಿಕಿ. ಎಲ್ಲಾರ ಬಂದತ್ತಂದ್ರ ಏನು ಬಿಡು, ನನ್ನ ಪೇಟ ಗಿಟ್ಟ ಮಾರ್ಕಂದ ಬರ್ತದಲ್ಲ ಏನ. ಯಾಕಾಗ್ದ ಯಾವ ಪತ್ರ ನನಗೇನು ಗೊತ್ತು? ಮನೆ ಚಾವಿ ನೋಡಿದ್ರೆ ಯಾವಾಗ್ಲೂ ನೀನ ಹಾಕ್ಯಂದ ಅಡ್ಡಾಡ್ತಿದಿ, ನನಗೇನು ಕೊಟ್ಟಿರ್ತೀಯ? ನೀನಾಗೆ ಕದ ತೆಗೆದ್ರ ಒಳ ಬರ್ತಾನೆ, ಇಲ್ಲಾಂದ್ರೆ ಇಲ್ಲ ಜಗಲ್ ಕಟ್ಟಿ ಮೇಲೆ ಮಕ್ಕಂದಿರ್ತಾನೆ.
ಅಯ್ಯೇ ಇಂಥ ನಾಟಕ ಎಲ್ಲ ನನ್ನ ಮುಂದೆ ಆಡ್ಬೇಡ ನೀನು. ಹೇಳಿದ್ನಿಲ್ಲ ನಿನಗೆ ನಾನು ಏನು ಕೊಡೋದಿಲ್ಲ ಆಕಿಗೆ ಅಂತೇಳಿ. ಅದು ಯಾಕೆ ಕಾಗದ ಪತ್ರ ಇಲ್ದನೆ ಯಾ ಆಫೀಸ್ನಾಗ ಕರ್ಕಂತಾರ ಈಕಿನ ಕೆಲ್ಸಕ್ಕೆ? ನೀ ಏನೋ ಮಾಡಿದಿ, ನನಗೆ ತಿಳಿಯಂಗಿಲ್ಲ ಅಂತಂದು ನಾಟಕ ಮಾಡಬೇಡ, ಕರೆ ಹೇಳು.
ಅಷ್ಟೇ ಏನ, ಆಕಿಗೆ ಆಕಿ ಗೆಳತಿ ಪರಿಚಯ ಮೇಲೆ ಕೊಟ್ಟಾರ ಕೆಲಸನ. ಯಾಕೆ ಆಗದ ಪತ್ರ ಏನು ಇಸ್ಕೊಂದಲ್ ಬಿಡು ಆಕಿವ. ನಾನೇ ಏನು ಒಯ್ದು ಕೊಟ್ಟಿಲ್ಲ. ಅಷ್ಟಕ್ಕೂ ಚಾವಿ ನಿನ್ ಕಡೆಗೆ ಇರ್ತೈತಲ್ಲ ಗುಂಡಿ. ಈಗ ನೋಡಿದ್ರೆ ನನ್ನ ಮೇಲೆ ಜೋರು ಮಾಡ್ತೀಯಲ್ಲ ನೋಡು. ನೀನ ಎಲ್ಲಾರ ಎತ್ತಿ ಇಟ್ಗಿಟ್ಟೆ ನಾ ಹಾಳೆಗಳ್ನ ಒಂದ್ ಸ್ವಲ್ಪ ಸರಿಯಾಗಿ ಹುಡುಕು, ನೆನಪು ಮಾಡ್ಕ್ಯಾ. ನಾಳೆ ಮಗಳು ಹೋಗಿ ಪೊಲೀಸ್ ಸ್ಟೇಷನ್ನಾಗ ಕಂಪ್ಲೇಂಟ್ ಕೊಟ್ಲು ಅಂದ್ರೆ ನನ್ನ ಕಾಗದ ಪತ್ರ ಇಲ್ಲದವ್ರಿಗೆ ಕೊಡುವಲ್ಲ ನಮ್ಮವ್ವ ಅಂತ ಹೇಳಿ ನಾನಂತೂ ಮನ್ಯಾಗ ಇರೋದಿಲ್ಲ, ನೀನೇ ಇರ್ತಿದ್ದಿ. ಎಲ್ಲ ನಿನ್ನ ಮೇಲೆ ಬರ್ತೈತೆ ನೋಡು. ಅದಕ್ಕೆ ಚಂದಾಗಿ ಕಾಗದ ಪತ್ರ ಹುಡುಕಿ ಒಂದು ತೆಗೆದು ಡಬ್ಬೆಗೆ ಹಾಕಿ ಪೆಟ್ಟರಿಗೆ ಹಾಕಿ ಚಾವಿ ಹಾಕಿ ಇಟ್ಬಿಡು. ಮತ್ತು ಸುಮ್ಮನೆ ವಯಸ್ಸಾದ ಕಾಲಕ್ಕೆ ಯಾಕೆ ಜೈಲು ಊಟ ಉಣ್ತಿದ್ದಿ?
ಏ ಸುಮ್ಮನೆ ರೀ ನೀವು. ಅದೇ ಯಾಕೆ ಕಂಪ್ಲೇಂಟ್ ಕೊಡ್ತಾಳ ಆಕಿ? ತಾಯಿ ಮೇಲೆ ಯಾರ ಮಗಳು ಕಂಪ್ಲೇಂಟ್ ಕೊಡೋದು ನೋಡಿರೇನ? ನಾನ ಎಲ್ಲ ಇಟ್ಟಿರ್ಬೇಕಂತೈತೆ, ಹುಡುಕ್ತಾನೆ. ಎಲ್ಲವೂ ಇಟ್ಟು ಬೇರೆ ಅಂತೇಳಿ ಹುಡುಕಿರ್ಬೇಕ, ಹಂಗಾಗಿ ಸಿಕ್ಕರಕ್ಕಿಲ್ಲ ನನಗೆ. ನೀವು ಹೋಗಿ ಅದನ್ನ ಆಕಿ ಮುಂದೆ ಹೇಳಕ್ ಹೋಗ್ಬೇಡ್ರಿ ಈಗ, ಸುಮ್ಮನೆ ರೀ ಮತ್ತೆ.
ಏ ಇಲ್ಲ ತೆಗಿ, ನನ್ನ ಹೆಂಡತಿ ನಾನು ಯಾಕೆ ಜೈಲಿಗೆ ಕಳಿಸ್ಲಿ? ಮನ್ಯಾಗಿರು ಆರಾಮಾಗಿ. ನೀ ಚಂದಾಗಿ ಖುಷಿಯಾಗಿದ್ರ ಅಲ್ಲನ ನನಗೆ ಅಡುಗೆ ಮಾಡಿ ನೀಡ್ತಿದ್ದಿ. ಆತ್ ನಡಿ, ಉಣ್ಣಾಕ ಏನು ಮಾಡಿದಿ? ಒಟ್ಟು ಉಣ್ಣಾಕ ನೀಡ್ಕೊಡು.